ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ಪೂಜೆಗೆ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ, ಮಂತ್ರಗಳು ನೋಡೋಣ ಬನ್ನಿ. ಮಾಘ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿಯನ್ನು ಯಾವಾಗ ಮಾಡಬೇಕಾಗುತ್ತದೆ ಅಂದರೆ, ಯಾಕಂದರೆ ಈ ದಿನ ಗಣೇಶನಿಗೆ ಪ್ರಮುಖವಾದ ದಿನ ಅಲ್ವಾ? ಅದಕ್ಕಾಗಿ ಸಂಕಷ್ಟ ಚತುರ್ಥಿ ದಿನದ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ಮಾಘ ಸಂಕಷ್ಟ ಸಂಕಷ್ಟ ಚತುರ್ಥಿ ಪೂಜೆ ಮಾಡುವುದು ಹೇಗೆ, ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿಯಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. ಮಾಘ ಮಾಸದ ಮಧ್ಯದಲ್ಲಿ ಬರುವ ಸಂಕಷ್ಟ ಚತುರ್ಥಿಯನ್ನು ಮಾಘ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಗಣೇಶನನ್ನು ಪೂಜಿಸುವ ಸಂಪ್ರದಾಯವೂ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಂಕಷ್ಟ ಚತುರ್ಥಿ ದಿನದಂದು ಮಹಿಳೆಯರು ತಮ್ಮ ಮಕ್ಕಳ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಲು ಉಪವಾಸ ವ್ರತವನ್ನು ಮಾಡುತ್ತಾರೆ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಗೆ ಹೆಚ್ಚಿನ ಮಹತ್ವವಿದೆ. ಗಣೇಶನು ಈ ದಿನ ಜನಿಸಿದನೆನ್ನುವ ನಂಬಿಕೆ ಇದೆ. ಸಂಕಷ್ಟ ಚತುರ್ಥಿ ದಿನದಂದು ಇಡೀ ದಿನ ಉಪವಾಸ ಮಾಡಿದ ನಂತರ ಸಂಜೆ ಚಂದ್ರ ಉದಯಿಸಿದಾಗ ಉಪವಾಸವನ್ನು ಮುರಿಯಲಾಗುತ್ತದೆ. ಮಾಘ ಮಾಸ ಸಂಕಷ್ಟ ಚತುರ್ಥಿ ಮಾಹಿತಿ ಹೀಗಿದೆ, ನೋಡೋಣ ಬನ್ನಿ. ಸಂಕಷ್ಟ ಚತುರ್ಥಿ ಮಹತ್ವ. ಮಾಘ ಮಾಸದ ಈ ಚತುರ್ಥಿಯನ್ನು ತಿಲಕುಟ ಚತುರ್ಥಿ, ವಕ್ರತುಂಡ ಚತುರ್ಥಿ ಮತ್ತು ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗುತ್ತದೆ. ಈ ದಿನದಂದು ಗಣೇಶನಿಗೆ ಎಳ್ಳು ಅರ್ಪಿಸುವುದು, ಉಪವಾಸದ ಕೊನೆಯಲ್ಲಿ ಎಳ್ಳನ್ನು ತಿನ್ನಿಸುವುದು ಮಾತ್ರ ಎಳ್ಳು ದಾನ ಮಾಡುವುದರ ಮಹತ್ವವೂ ಇದೆ. ಈ ದಿನ ಗಣೇಶನನ್ನು ಪೂಜಿಸುವುದರಿಂದ ಒಂದೆಡೆ ವ್ಯಕ್ತಿಯ ಎಲ್ಲಾ ತೊಂದರೆಗಳು ದೂರ ಆಗುತ್ತವೆ, ಮತ್ತೊಂದೆಡೆ ಲೆಕ್ಕವಿಲ್ಲದಷ್ಟು ಆಶೆಗಳು ಈಡೇರುತ್ತವೆ ಎಂದು ಹೇಳಲಾಗಿದೆ. ಈ ದಿನ ಚಂದ್ರನನ್ನು ನೋಡುವುದರಿಂದ ಗಣೇಶನನ್ನು ನೋಡಿದಷ್ಟೇ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆಯೂ ಇದೆ. ಇನ್ನು ಮಾಘ ಸಂಕಷ್ಟ ಚತುರ್ಥಿ ಶುಭ ಮುಹೂರ್ತ ಯಾವಾಗ ಅಂದ್ರೆ ಫೆಬ್ರವರಿ ಹದಿನಾರು ಉದಯತಿಥಿ ಪ್ರಕಾರ ನಾವು ಮಾಡ್ತೀವಲ್ವಾ ಹಿಂದೂ ಸಂಪ್ರದಾಯದಲ್ಲಿ, ಅದಕ್ಕೋಸ್ಕರ ನಮಗೆ ಫೆಬ್ರವರಿ ಹದಿನಾರು ಭಾನುವಾರದಲ್ಲಿ ಈ ಸಂಕಷ್ಟ ಚತುರ್ಥಿ ಬಂದಿದೆ. ನಾವು ಪೂಜೆ ಎಲ್ಲ ಕೂಡ ಸಂಕಷ್ಟ ಚತುರ್ಥಿ ಭಾನುವಾರ ಮೇ ಮಾಡಬೇಕಾಗುತ್ತದೆ. ಇನ್ನು ಪೂಜೆ ಪೂಜೆ ವಿಧಾನ ಅಂದರೆ, ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಕೈಯಲ್ಲಿ ನೀರು ಮತ್ತು ಅಕ್ಷತೆಯನ್ನು ತೆಗೆದುಕೊಂಡು ಉಪವಾಸ ಮತ್ತು ಪೂಜೆ ಮಾಡುವ ಪ್ರತಿಜ್ಞೆ ಮಾಡಿ. ದಿನವಿಡೀ ಉಪವಾಸ ನಿಯಮಗಳನ್ನು ಪಾಲಿಸಿ ನಿಮ್ಮ ಮನಸ್ಸಿನಲ್ಲಿ ಶ್ರೀ ಗಣೇಶಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ. ಚಂದ್ರೋದಯಕ್ಕೆ ಮುನ್ನೆ ಸಂಜೆ ಶ್ರೀ ಗಣೇಶನನ್ನು ಪೂಜಿಸಿ, ಕುಂಕುಮ ತಿಲಕ ಹಚ್ಚಿ, ಹೂವಿನ ಹಾರವನ್ನು ಹಾಕಿ, ಶುದ್ಧ ಹಸುವಿನ ತುಪ್ಪದ ದೀಪವನ್ನು ಹಚ್ಚಿ. ಪೂಜೆಯ ಸಮಯದಲ್ಲಿ ಓಂ ಘನ ಗಣಪತಯೇ ನಮಃ ಎಂಬ ಮಂತ್ರವನ್ನು ಜಪಿಸಿ. ಶ್ರೀ ಗಣೇಶನಿಗೆ ಅರಿಶಿನದೊಂದಿಗೆ ಬೆರೆಸಿದ ದುರ್ವಾನನ್ನು ಅರ್ಪಿಸಿ. ಇದಾದ ನಂತರ ನಿಮ್ಮ ಇಚ್ಛೆಯಂತ ಹಣ್ಣುಗಳು, ಸಿಹಿ ತಿಂಡಿಗಳು ಇತ್ಯಾದಿಗಳನ್ನು ಅರ್ಪಿಸಿ ಮತ್ತು ವಿಧಿವಿಧಾನಗಳ ಪ್ರಕಾರ ಆರತಿಯನ್ನು ಮಾಡಿ. ಚಂದ್ರ ಉದಯಿಸಿದಾಗ ಆತನನ್ನು ಪೂಜಿಸಿ ಮತ್ತು ನೀರನ್ನು ಅರ್ಪಿಸಿ. ಈ ರೀತಿಯಾಗಿ ನಿಮ್ಮ ಉಪವಾಸವನ್ನು ಪೂರ್ಣಗೊಳಿಸಿದ ನಂತರ ವ್ರತವನ್ನು ತ್ಯಜಿಸಬಹುದು. ಧಾರ್ಮಿಕ ಗ್ರಂಥಗಳ ಪ್ರಕಾರ ಈ ಉಪವಾಸವನ್ನು ಆಚರಿಸುವುದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಳಿಯುತ್ತದೆ, ವ್ಯಕ್ತಿಯ ಪ್ರತಿಯೊಂದು ಆಸೆಯು ಈಡೇರುತ್ತದೆ ಎಂದು ಹೇಳಲಾಗಿದೆ. ಸಂಕಷ್ಟ ಚತುರ್ಥಿ ಮಂತ್ರಗಳು: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಓಂ ಗಣ ಗಣಪತಯೇ ನಮಃ. ಓಂ ವಕ್ರತುಂಡೈಕ ದೃಷ್ಟ್ಯಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತೆ ವರವರದ ಸರ್ವಜನಮ್ಮೆ ವಶಮಾನಾಯ ಸ್ವಾಹ. ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಮಂತ್ರಗಳು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಇನ್ ಇನ್ನು ಸಂಕಷ್ಟ ಚತುರ್ಥಿ ನಿಯಮಗಳು. ಸಂಕಷ್ಟ ಚತುರ್ಥಿ ದಿನದಂದು ಸಂಜೆ ಚಂದ್ರದೇವನಿಗೆ ಮತ್ತು ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನದಂದು ಗಣಪತಿಯ ಸಂಕಟ ಮೋಚನ ರೂಪವನ್ನು ಪೂಜಿಸುವವರ ಎಲ್ಲಾ ತೊಂದರೆಗಳು ದೂರ ಆಗುತ್ತವೆ ಎಂದು ಶಿವನು ಹೇಳಿದ್ದಾನೆ. ಸಂಕಷ್ಟ ಚತುರ್ಥಿ ದಿನದಂದು ಎಳ್ಳನ್ನು ಹುರಿದು ಬೆಲ್ಲದೊಂದಿಗೆ ಸೇರಿಸಿ ಎಳ್ಳುಂಡೆಯನ್ನು ತಯಾರಿಸಲಾಗುತ್ತದೆ ಹಾಗೂ ಇದನ್ನೇ ಪ್ರಸಾದವಾಗಿ ಹಂಚಲಾಗುತ್ತದೆ. ಸಂಕಷ್ಟ ಚತುರ್ಥಿ ದಿನದಂದು ಗೌರಿ ಗಣೇಶ ಚಂದ್ರನಿಗೆ ಎಳ್ಳು, ಕಬ್ಬು, ಪೇರಲ, ಬೆಲ್ಲ, ತುಪ್ಪವನ್ನು ಅರ್ಪಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಣೇಶನಿಗೆ ಈ ವಸ್ತುಗಳು ಅರ್ಪಿಸುವುದರಿಂದ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ದೊರೆಯುತ್ತದೆ ಮತ್ತು ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಎನ್ನುವ ನಂಬಿಕೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.